ನಮಸ್ಕಾರ ಸ್ನೇಹಿತರೆ, ಇವಾಗ OTT Play ಅಂತ ಒಂದು ಹೊಸದಾಗಿ ಅಪ್ಲಿಕೇಶನ್ ಬಂದಿದೆ. ಈ ಒಂದು ಅಪ್ಲಿಕೇಶನ್ ಮುಖಾಂತರ ನಿಮಗೆ 35ಕ್ಕೂ ಹೆಚ್ಚು OTT ಪ್ಲ್ಯಾಟ್ಫಾರ್ಮ್ಗಳು ನಿಮಗೆ ಒಂದೇ ಅಪ್ಲಿಕೇಶನಲ್ಲಿ ಸಿಗ್ತಾ ಇದೆ ಅಂತ ಹೇಳ್ಬೋದು. ಯಾವ್ಯಾವುದಪ್ಪ ಅಂತ ನೋಡೋದಾದರೆ ಸನ್ ನೆಕ್ಸ್ಟ್ ಆಗಿರ್ಬೋದು, ZEE5 ಆಗಿರ್ಬೋದು, ಆಹಾ ಆಗಿರ್ಬೋದು, ಸೋನಿ ಲೈವ್ ಆಗಿರ್ಬೋದು. ಸೊ ಈ ರೀತಿ ಅನೇಕ ಒಂದು OTT ಅಪ್ಲಿಕೇಶನ್ಗಳ ಸಬ್ಸ್ಕ್ರಿಪ್ಷನ್ ಅನ್ನೋದು ಒಂದೇ ಅಪ್ಲಿಕೇಶನಲ್ಲಿ ಸಿಗ್ತಾ ಇದೆ ಅಂತ ಹೇಳ್ಬೋದು. ನೀವು ಇದನ್ನೆಲ್ಲ ಸಪ್ರೇಟಾಗಿ ಬೈ ಮಾಡ್ತೀನಿ ಅಂದರೆ ಸುಮಾರು 500-1000 ರೂಪಾಯಿ ತನಕಲೂ ನಿಮಗೆ ಚಾರ್ಜಸ್ ಆಗುತ್ತೆ ಅಂತ ಹೇಳ್ಬೋದು. ಆದರೆ ಈ ಒಂದು ಅಪ್ಲಿಕೇಶನಲ್ಲಿ ಅತಿ ಕಡಿಮೆ ಬೆಲೆಗೆ ಎಲ್ಲ ಒಂದು OTT ಪ್ಲಾಟ್ಫಾರ್ಮ್ಗಳ ಸಬ್ಸ್ಕ್ರಿಪ್ಷನ್ ಅನ್ನೋದು ಸಿಗ್ತಾ ಇದೆ ಅಂತ ಹೇಳ್ಬೋದು. ಸೊ ತುಂಬ ಚೆನ್ನಾಗಿದೆ. ನೀವು ಈ ಒಂದು OTT Play application ಮುಖಾಂತರ TV ಶೋಸ್ಗಳಾಗಿರ್ಬೋದು, ಲೈವ್ ಚಾನಲ್ಸ್ಗಳಾಗಿರ್ಬೋದು, ಮೂವೀಸ್ಗಳನ್ನು ಕೂಡ ನೀವು ಈ ಒಂದು ಅಪ್ಲಿಕೇಶನ್ ಮುಖಾಂತರ ವಾಚ್ ಮಾಡ್ಬೋದು ಅಂತ ಹೇಳ್ಬೋದು. ಜೊತೆಗೆ ಈ ಒಂದು ಅಪ್ಲಿಕೇಶನ್ ಬಂದು ಸ್ಮಾರ್ಟ್ ಟಿವಿಲೂ ಕೂಡ ಅವೈಲೇಬಲ್ ಇದೆ, ಅದೇ ರೀತಿ ಮೊಬೈಲ್ ಅಪ್ಲಿಕೇಶನಲ್ಲೂ ಕೂಡ ಅವೈಲೇಬಲ್ ಇದೆ ಅಂತ ಹೇಳ್ಬೋದು. ಸೊ ತುಂಬ ಚೆನ್ನಾಗಿದೆ. ಜೊತೆಗೆ ತುಂಬ ಅಫೋರ್ಡೆಬಲ್ ಆಗಿ ಈ ಒಂದು ಸಬ್ಸ್ಕ್ರಿಪ್ಷನ್ ಅನ್ನೋದು ಸಿಗ್ತಾ ಇದೆ ಅಂತ ಹೇಳ್ಬೋದು. ಸೊ ಸ್ಕ್ರೀನಲ್ಲಿ ಕೊಟ್ಟಿರೋ ಈ ಪ್ರೋಮೋ ಕೋಡ್ನ ಹಾಕ್ಬಿಟ್ಟು ನೀವೇನಾದರೂ ಸಬ್ಸ್ಕ್ರೈಬ್ ಆಯಿತು ಅಂದರೆ ಕೇವಲ 149 ರೂಪಾಯಿಗೆ ನೀವು ಸಬ್ಸ್ಕ್ರೈಬ್ ಆಗ್ಬೋದು. ಸೊ ತುಂಬ ಚೆನ್ನಾಗಿದೆ, ವರ್ತ್ ಇದೆ ಅಂತಲೇ ಹೇಳ್ಬೋದು. ನಮ್ಮಲ್ಲೂ ಕೂಡ ಇದೇ ಅಪ್ಲಿಕೇಶನ್ನ ಯೂಸ್ ಮಾಡ್ತಾ ಇದ್ದೀವಿ, ತುಂಬ ಚೆನ್ನಾಗಿದೆ. ಪ್ರತಿಯೊಬ್ಬರು ಕೂಡ ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ಪ್ಲೇಸ್ಟೋರು ಮತ್ತು ಆ್ಯಪ್ ಸ್ಟೋರ್ ಎರಡರಲ್ಲೂ ಕೂಡ ಅವೈಲೇಬಲ್ ಇದೆ. ಲಿಂಕ್ ಬಂದು ಬಯೋದಲ್ಲಿ ಕೊಟ್ಟಿರ್ತೀನಿ, ಹೋಗಿ ಚೆಕ್ಔಟ್ ಮಾಡಿ. ಹಾಗೆ ಸ್ಕ್ರೀನಲ್ಲಿ ಕೊಟ್ಟಿರೋ ಪ್ರೋಮೋ ಕೋಡ್ನ ಹಾಕೋದನ್ನು ಮರಿಬೇಡಿ. ಧನ್ಯವಾದಗಳು.